Hello Gerard, nice to meet you.
Hello. Nice to meet you. How are you?
<laughs> I'm good.
You in Vienna?
<laughs> Yes, I am in Vienna.
Are you in Vienna?
<laughs> Guys, ವಿಯಾನಾಗ್ ಬಂದು ಟ್ರೆಕ್ಕಿಂಗ್ ಮಾಡ್ತಾ ಇದೀವಿ. Gerard, how is the feel? How you are feeling?
Uh, tired. It's too early in the morning for me on Sunday.
Early in the morning. <laughs> Okay. Just will go some.
I used to sleep on Sunday, that's well.
Yeah, yeah. Just ನೋಡಿ ಹೆಂಗಿದೆ. He's bringing us for me. Thank you. <laughs> Oh my God. See. ನೋಡಿ ಸ್ವಲ್ಪ ಸ್ನೋ ಬಿದ್ದಿದೆ, ಸ್ವಲ್ಪ ಸ್ನೋ ಬಿದ್ದಿದೆ ಅಷ್ಟೇ. ಇಸ್ ನೋಡಿ ಜರ್ಮನಿಲಿ ಹೆಂಗಿದೆ. ಫೋರ್ ಬೈ ಫೋರ್ ಕಾರ್. ನಮ್ಮ ಕಡೆ ತಾರು ತಾರು ಅಂತೀರಾ, ಈ ಕಡೆ ನೋಡಿ Suzuki guys, Maruti Suzuki. Wow guys ನೋಡಿ, wild life photographer.
You can have uh, this picture.
Okay, wild robot photography.
Oh, there is.
ಬಂದಿದ್ದೀವಿ ವಿಯಾನದಲ್ಲಿ, ಟ್ರೆಕ್ಕಿಂಗ್ ಬಂದಿದ್ದೀವಿ ಗೈಸ್. ನೋಡಿ ಫುಲ್ ಹಿಂದೆ ಗೆರಾಡ್ ಮತ್ತು ಅವ್ರ ಫ್ಯಾಮಿಲಿ ಎಲ್ಲ ಬರ್ತಿದ್ದಾರೆ. ಸೊ ಆ ಕಡೆ ಈ ಕಡೆ ಫುಲ್ ಕ್ಲೌಡ್ ಇದೆ, ತುಂಬ ಚಳಿ ಇದೆ, ಅದಕ್ಕೋಸ್ಕರ ಜಾಕೆಟ್ ಹಾಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. See how nice
Uh, this has some magic idea from the.
guys. ನಾನಿನ್ನ ಸಿಟಿನೇ ನೋಡಿಲ್ಲ, ಬಟ್ ಟ್ರೆಕ್ಕಿಂಗ್ ಬಂದಿದ್ದೀನಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ನಾನು ಒಂದ್ಸರಿ ಕಾಶ್ಮೀರ ಹೋಗಿದ್ದೆ, ಅಲ್ಲಿ ಯಾವ ಥರ ಇತ್ತು ಕ್ಲೈಮೇಟು ಅಲ್ಲ, ಸೇಮ್ ಅದೇ ಥರ ಇದೆ ಗೈಸ್. ಬಟ್ ಮಸ್ತಾಗಿದೆ. ಅಲ್ಲೊಂದು ಹೌಸ್ ಇದೆ, ತೋರಿಸ್ತೀನಿ ನೋಡಿ. I don't what is it, what's it house name?
Uh, Otto House.
Hot house. ಅಲ್ಲಿ ನೋಡಿ ಎಷ್ಟು ವೈಟ್ ಸ್ಕ್ರೀನ್ ಇದೆ. ಸೊ ವಿಯಾನದಲ್ಲಿ ನಮ್ಮ ಟ್ರೆಕ್ಕಿಂಗ್ ಗೈಸ್. ನೋಡಿ ಫೈನಲಿ ಸ್ನೋ. ಆ್ಯಕ್ಚುಲಿ ನವಂಬರ್ ಇಲ್ಲ ಫೆಬ್ರವರಿ ಬಂದರೆ ಸ್ನೋ ಆಗುತ್ತೆ. ಸಿನ್ಸ್ ಇವಾಗ ನಾವು ಫುಲ್ ಹಿಲ್ಸ್ ಸ್ಟೇಷನ್ ಬಂದಿರೋದ್ರಿಂದ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಸ್ನೋ ಕಾಣಿಸುತ್ತೆ.
Yeah, it's very hard. It's
Yeah yeah it's very hot.
when it is uh, new, then.
ನೋಡಿ guys, four by four Vienna car ಹೆಂಗಿದೆ. Wow, Maruti Suzuki.
Gerhard.
Name is Rax or is
Um, his name is Doctor His, his name is Fritz Benesch.
Okay.
Hofrat and Doctor are titles. Dem Erschließer means uh, the person that uh, made this uh, area to, to go on it. And this is Rax, and Schneeberg is nearby. I think this one or this one, to be honest, I don't know which one.
ಹಾಂ, okay.
And they are called the Hausberge von Wien because they are so easy to reach from Vienna, and so they started here always to go to the mountain.
Very nice. Yeah guys, ನನ್ನಿಂದ ಕಾಣ್ತಿದೆಯಲ್ಲ ಅದೇ ಹೋನ್ ಹೌಸ್. ಹೆಂಗಿದೆ ಪ್ಲೇಸು ಇದು. ಫುಲ್ಲು ಮೇಲ್ಗಡೆ ಬರಬೇಕು ಗೈಸ್. ರ್ಯಾಕ್ಸ್ ಕೇಬಲ್ ತೊಗೊಂಡು ಅಲ್ಲಿಂದ ಫುಲ್ ಮೇಲ್ಗಡೆ ಬಂದು ನೆಕ್ಸ್ಟ್ ಫೈನಲ್ ಡೆಸ್ಟಿನೇಷನ್ ಇದು. ಇದಕ್ಕಿಂತ ಮೇಲ್ಗಡೆ ಇನ್ನೂ ವ್ಯೂ ಪಾಯಿಂಟ್ ಚೆನ್ನಾಗಿದೆ ಅಂತೆ, ನೋಡೋಣ ಬನ್ನಿ. Okay, here you go. Super. Pet name?
Twenty, twenty.
Twinny. Hey, hi Twinny. Ah, it's so cute.
Aha.
Guys ನೋಡಿ,
Ah, das schmeckt genauso wie okay.
Vienna view ಮೇಲ್ಗಡೆಯಿಂದ ನೋಡಿ ಗೈಸ್ ಹೆಂಗಿದೆ ಅಂತ.
Markierung? Ja, ja.
Ah ja, blau.
Heavy ಗಾಳಿ ಬೀಸ್ತಾ ಇದೆ.
Willst du gleich unten bleiben?
So ಇನ್ನು ಮೇಲ್ಗಡೆ ಏನೋ ಇದೆಯಂತೆ. So everyone going.
Ja. Schweinsbraten.
Is veg non veg?
Uh, it's uh, uh, oink oink.
Okay guys ನೋಡಿ, ನಮ್ಮ ಕಡೆ ಫಾರ್ಚುನರ್ ಇರುತ್ತಲ್ಲ, ಸೇಮ್ ಅದೇ ಥರ ಇದೆ. ಬಟ್ ಈ ಕಂಪ್ನಿ I don't know ಯಾವುದು ಅಂತ. ಇದು ನೋಡಿ ಯಾವ ಕಂಪ್ನಿ ಅಂತ ಗೆಸ್ ಮಾಡಿ.
Guys ನೋಡಿ ಡಸ್ಟರ್ ಕಾರ್ ಹೆಂಗಿದೆ. ಎಲ್ಲ ಆಲ್ಮೋಸ್ಟ್ ಡಿಫ್ರೆಂಟು ಗೈಸ್. ನೋಡಿ ಗೈಸ್, ಪಾಶೆ ಆಲ್ಮೋಸ್ಟು ಇಲ್ಲೂ ಇಲ್ಲೂ ಇದೆಲ್ಲ ಇದಂತೆ, ಏನೋ ಹೈಯೆಸ್ಟ್ ರಿಚ್ ಕಿಡ್ಸ್ ಮಾತ್ರ ಹ್ಯಾವಿಂಗ್ the ಪಾಶೆ ಅಂತೆ, or else like normal cars. ಇದು ನೋಡಿ, ಇದು ಸಖತ್ತಾಗೈತೆ, ಕ್ರೇಜಿ ಅಲ್ಲ? ಒಂದೊಂದು ಒಂದೊಂದು ಥರ ಇದಾವೆ car.
Yeah.
No, this not I think Toyota.
This
The logo is Toyota.
Toyota.
Yeah, Urban Cruiser. Guys, ಈ ಕಾರ್ ಯಾವುದು ಅಂತ ಗೆಸ್ ಮಾಡಿ ನೋಡೋಣ ಹೆಂಗಿದೆ ನೋಡಿ. ಫಿಯಾಟ್ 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 ಈ ಥರ ಕಾರ್ ನೋಡಿದ್ರೆ ಫಿಯಾಟು ಇದೆಲ್ಲ ಓನ್ಲಿ ಜರ್ಮನಿ ಆಸ್ಟ್ರಿಯಾದಲ್ಲಿ ಮಾತ್ರ. ಗೈಸ್ ನೋಡಿ ಹೆಂಗೆ ಕಾರು. ಬರಲಿ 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 ಬರಲಿ. Wow, beauty.